ಅಪ್ಪ ಇವ್ರದೇ ನಾ ಜಾಸ್ತಿ ಬರೋದು, ಅಂದ್ರೆ ಬಂಧು ಬಾಂಧವ್ಯದಿಂದನೇ ಬರ್ತೀನಿ. ಮತ್ತೊಂದು ಹೆಣ್ಣಿನ ಬಗ್ಗೆ, ಹೆಣ್ಣು ಹೆಂಗಂದ್ರೆ ಒಂದ್ ಫಸ್ಟ್ ಹುಟ್ಟಿನಿಂದ ಸಾಯೋವರೆಗೆ ಎಲ್ಲ ಸ್ಟೇಜಿನಾಗ ಅವ್ರದ್ದು ನೋವಾಗ್ಲಿ, ಅವ್ರ ಕಷ್ಟಗಳು ಆಗ್ಲಿ, ನಂದಂತಿಲ್ಲ, ಆದ್ರೆ ಎಲ್ಲ ನೋಡಿ ನೋಡಿ ಜಾಸ್ತಿ ಹೆಣ್ಣಿಂದು ಪರಿಸರ ಸೃಷ್ಟಿ ಬಗ್ಗೆ ಬರ್ದಿದ್ದೀನಿ. ಆ, ಮತ್ತೆ ಹೇಳ್ಬೇಕಂದ್ರೆ ಮತ್ತೆ ಹೆಣ್ಣು ಏನಾರ ಸಾಧನೆ ಮಾಡ್ಬೇಕು, ಇಲ್ಲ ಲೈಫಲ್ಲಿ ಏನಾರ ಮಾಡ್ಬೇಕಂತಂದ್ರೆ ನಮ್ಗ ತಂದೆ ತಾಯಿ ಗಂಡ ಬಹಳ ಪ್ರೋತ್ಸಾಹ ಬೇಕೇ ಬೇಕು. ನಾ ಅದ್ರಲ್ಲಿ ಏನಾದ್ರು ಅದೃಷ್ಟಶಾಲಿ ಇದ್ದೀನಿ ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಮ ಪೇರೆಂಟ್ಸ್, ನಮ್ಮ ತಂದೆ ತಾಯಿನೂ ಯಾವಾಗೂ ನನ್ಗ ಸಹಕಾರ ಮಾಡ್ತಾರ. ನಮ್ಮ ಮನೆಯವರು ಅಷ್ಟೇ, ಕೊಟ್ಟ ಹೆಂಗ್ ಕುಲಕ್ ಹೊರಗ ಅಂತ ನಮ್ಮ ತಂದೆಯವ್ರು ಇನ್ನೂ ಯಾವತ್ತೂ ಅಂದಿಲ್ಲ. ಯಾವಾಗೂ ಕರೀರಿ, ಎನಿ ಟೈಮ್ ನಮ್ಮ ಅಣ್ಣ ಆಗ್ಲಿ ನಮ್ಮ ಪಪ್ಪ ಆಗ್ಲಿ ಬರ್ತಾರ, ಅವ್ರು ಸಪೋರ್ಟ್ ಮಾಡ್ತಾರ. ಮತ್ ನಮ್ಮ ಮನೆಯವರಂತೂ ಯಾವಾಗೂ ಎದಕ್ಕೂ ಬೇಡ ಅಂತ ಅಂದಿಲ್ಲ, ಅವ್ರ ಸಹಕಾರ ಅಂತ ನಾ ಇಲ್ಲಿ ಬಂದಿದ್ದೀನಿ. ಇಲ್ಲಿ ನಾನು ಇದು ಬುಕ್ ಬಿಡುಗಡೆ ಆಗ್ಲತ್ತದ ಹಂಗೆ. ಮತ್ ನಾನು ಸ್ಕೌಟ್ ಅಲ್ಲಿ ಕಮಿಷನರ್ ಆಗಿರೋ ಸಲುವಾಗಿ ಸ್ಕೌಟ್ ಬಗ್ಗೆ ಬರ್ದೆ, ಆ, ನಮ್ದು ಹೆಮ್ಮೆಯ ಸಂಸ್ಥೆ ಅಂತ ಹೇಳಿ. ಆ, ಅದ್ರಾಗ ನಮ್ ಗುರುಗಳು ಹರ್ಷಟಿ ಸರ್ ಇದ್ದಾರೆ, ಸಣ್ಣದಿಂದ ಕಲ್ಸಿದ್ದಾರೆ ರಾಚಯ್ಯ ಸರ್ ಇದ್ದಾರೆ, ಅವರೆಲ್ಲ ಬಹಳ ಕಲ್ಸ್ ಕಲ್ಸಿದ್ದಾರೆ ಸಣ್ಣದಾಗಿ ಹಿಡಿದು. ಅದಕ್ಕೆ ಅದ್ರಾಗ ಕಮಿಷನರ್ ಆಗಿದ್ದೀನಿ ಅಂತ ಹೇಳ್ತೀನಿ. ಮತ್ತೆ ನಾನು ಒಂದು ರೋಟರಿಯನ್ ಆಗಿ ರೋಟರಿ ಬಗ್ಗೆ ಬರ್ದಿದ್ದೀನಿ. ಹಾಗೆ ಅದು ಬೇರೆ ಬೇರೆ ರೀತಿಯಿಂದ ಬರ್ದಿದ್ದೀನಿ, ಇದ್ರಾಗ ಬರ್ದಿದ್ದೀನಿ. ಈ ವೇದಿಕೆ ಮುಖಾಂತರ ಏನ್ ಹೇಳ್ತೀನಿ ಅಂದ್ರೆ ನಮ್ಮ ತಂದೆ ತಾಯಿ ಮತ್ತೆ ನಮ್ಮ ಮನೆಯವರಿಗೆ ಧನ್ಯವಾದಗಳು ಹೇಳ್ತೀನಿ.
ಕೃತಿಗಳು ಈಗಾಗಲೇ ಹೇಳಿರೋ ಹಾಗೆ ಕಾವ್ಯ ಅನ್ನೋದು ಸುಮ್ಮನೆ ಹುಟ್ಟೋದಿಲ್ಲ. ಋಷಿ ಅಲ್ಲದವನು ಕವಿ ಆಗಲಾರ. ಅದಕ್ಕೆ ತನ್ನದೇ ಆದಂತ ಒಂದು ಧ್ಯಾನ, ತಪಸ್ಸು ಬೇಕಾಗ್ತದೆ. ಇಲ್ಲಿ ಡಾಕ್ಟರ್ ಸುಜಾತ ಹಾಗೂ ಡಾಕ್ಟರ್ ಲೋಕೇಶ್ ಹೊಸಮನಿ ಸರ್ ಅವರ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಆದರ್ಶ ದಂಪತಿಗಳು. ಯಾಕಂದ್ರೆ ಸತಿಪತಿಗಳೊಂದಾದ ಭಕ್ತಿ ಹಿತವೊಪ್ಪುದು ಶಿವಂಗಿ ಅಂತ. ಅವರು ವೃತ್ತಿಯಲ್ಲಿ ವೈದ್ಯರಾಗಿ ಈ ಸಾಹಿತ್ಯ ಲೋಕಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಒಂದು ಕೃತಿ ಬರಬೇಕಾದ್ರೆ ತುಂಬಾನೇ ಕಷ್ಟ. ನನಗೂ ಸಹ ಆರಂಭದ ಕೃತಿ ಬರಬೇಕಾದ್ರೆ ಹಾಗೆ ಅನಿಸಿತ್ತು.
ಶ್ರೀಮತಿ ಲೋಕೇಶ್ ಹೊಸಮನಿಯವರು ಸ್ಕೌಟ್ ಗೈಡ್ಸಿನ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಭೇಟಿ ಮಾಡಿದಾಗ ಒಂದು ಪುಸ್ತಕದ ಬಿಡುಗಡೆ ಇದೆ, ತಾವು ದಯವಿಟ್ಟು ಬರಬೇಕು ಅಂತೇಳಿ ನನಗೆ ತಿಳಿಸಿದ್ರು. ಬಹಳ ಹೆಣ್ಣುಮಗಳು, ವೈದ್ಯೆ, ಸಾಮಾಜಿಕ ಕಾರ್ಯಕರ್ತೆ, ಸಮಾಜದ ಬಗ್ಗೆ ಕಳಕಳಿ ಇರ್ತಕ್ಕಂಥ ಒಬ್ಬ ನನ್ನ ಸಹೋದರಿ ಒಂದು ಪುಸ್ತಕವನ್ನು ಬರೆದಾಗ ಅದಕ್ಕೆ ಮಹತ್ವವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದಾಗಿ ನಾನಿವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಭಾಗವಹಿಸಿದ್ದೇನೆ.
ಎರಡು ಪುಸ್ತಕಗಳು ಇವತ್ತು ಬಿಡುಗಡೆ ಆಗಿದೆ. ಒಂದು ಬುದ್ಧನ ಬೆಳಕು, ಇದು ಕವನ ಸಂಕಲನ. ಬೇರೆ ಬೇರೆಯವರೆಲ್ಲ ಬರೆದಿರ್ತಕ್ಕಂಥದ್ದನ್ನೆಲ್ಲ ಸಂಗ್ರಹ ಮಾಡಿ ಕವ ಸಂಕಲಿತ ರೂಪದಲ್ಲಿ ಇವರು ತಂದಿದ್ದಾರೆ. ಇನ್ನೊಂದು ಇವರು ಸ್ವತಃ ರಚನೆ ಮಾಡಿರ್ತಕ್ಕಂಥ ಮನದ ಇಬ್ಬನಿ ಕವನ ಸಂಕಲನ. ನಾವೆರಡೂ ಪುಸ್ತಕಗಳನ್ನ ನಾನು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಪೂರ್ವ ನಿಯೋಜನೆ ಆಗಿದ್ರು ಸಹಿತ ಓದಲಿಕ್ಕೆ ಆಗಿಲ್ಲ. ಓದದೆ ಅದರ ಬಗ್ಗೆ ಮಾತನಾಡೋದು ಅಷ್ಟೊಂದು ಸೂಕ್ತ ಅಲ್ಲ ಅಂತೇಳಿ ನಾನು ಭಾವಿಸಿದೆ. ಓದ್ತೇನೆ, ನಿಮ್ಗೆ ಭರವಸೆ ಕೊಡ್ತೇನೆ, ನಾನು ಓದ್ತೇನೆ ಎರಡು ಪುಸ್ತಕಗಳು. ಒಂದು.